ಅಂತೂ ಮೊದಲ ವಾರದ ನಾಮಿನೇಷನ್ ಶುರುವಾಗೇ ಬಿಡ್ತು. ವೋಟಿಂಗ್ ಲೈನ್ಸ್ ಕೂಡ ಓಪನ್ ಆಗಿದೆ. ಶುಕ್ರವಾರ ರಾತ್ರಿಯ ತನಕ ವೋಟ್ ಮಾಡಲು ಅವಕಾಶ ಇರುತ್ತೆ. ಹಾಗಾದ್ರೆ ಮೊದಲ ವಾರ ಯಾರೆಲ್ಲ ನಾಮಿನೇಷನ್ ಲಿಸ್ಟ್ ನಲ್ಲಿ ಇದ್ದಾರೆ, ಯಾರು ಈ ವಾರ ಅಂದ್ರೆ ಮೊದಲ ವಾರ ಎಲಿಮಿನೇಟ್ ಆಗಿ ಮನೆಯಿಂದ ದೊಡ್ಡ ಮನೆಯಿಂದ ಆಚೆ ಬರ್ತಾರೆ ಅನ್ನುವಂತ ಕುತೂಹಲ ಎಲ್ರಿಗೂ ಕೂಡ ಈಗ ಶುರುವಾಗಿದೆ. ಇದನ್ನ ನೋಡ್ಬೇಕು, ತಿಳ್ಕೋಬೇಕು ಅಂದ್ರೆ ವೀಕೆಂಡ್ ತನಕ ವೇಟ್ ಮಾಡ್ಲೇಬೇಕು. ಈಗ ವೋಟ್ ಮಾಡಕ್ಕೆ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಎಲ್ರೂ ಕೂಡ ಒಂದು ಮೊದಲ ಗೇಮ್ ನಲ್ಲಿ ಭಾಗವಹಿಸಿದ್ರು. ಆದ್ರೆ ಒಂದು ನಾಮಿನೇಷನ್ ಅಂತ ಬಂದ್ರೆ ಒಂದು ಒಬ್ಬರಿಗೊಬ್ರು ನಾಮಿನೇಷನ್ ಅನ್ನ ಮಾಡ್ಕೊಂಡೇ ಮಾಡ್ಕೋತಾರೆ. ಸೊ ಹಾಗಾದ್ರೆ ಈ ವಾರ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅಂದ್ರೆ ಗೌತಮ್ ಅವರು ನಾಮಿನೇಟ್ ಆಗಿದ್ದಾರೆ, ಶಿಶಿರ್ ಶಾಸ್ತ್ರಿ ಮತ್ತೆ Ugram Manju ನಾಮಿನೇಟ್ ಆಗಿದ್ದಾರೆ, ಯಮುನಾ ಶ್ರೀನಿಧಿ ಅವರು, ನಂತರದಲ್ಲಿ ಹಂಸ ಅವರು ನಾಮಿನೇಟ್ ಆಗಿದ್ದಾರೆ, ಭವ್ಯ ಅವರು ನಾಮಿನೇಟ್, ಮತ್ತೆ ಜಗದೀಶ್ ಅವರು, ನಂತರದಲ್ಲಿ ಮಾನಸ, Chaitra ಕುಂದಾಪುರ ಅವರು, ಮೋಕ್ಷಿತಾ ಅವರು. ಸೊ ಹೀಗೆ ಕಂಪ್ಲೀಟ್ ಆಗಿ ಎಲ್ಲರೂ ಕೂಡ ನಾಮಿನೇಟ್ ಇದ್ದಾರೆ. ಟೋಟಲ್ ಒಂದು ಹತ್ತು ಜನ ನಾಮಿನೇಟ್ ಆಗಿರೋದು. ಸೊ ಇಷ್ಟು ಜನರ ಪೈಕಿ ಯಾರು ಬಿಗ್ ಬಾಸ್ ಮನೆಯಿಂದ ಹೊರ ಬರ್ತಾರೆ ಅಂತ ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ತಿಳಿಸಿ. ಬಹುಶಃ Chaitra ಅವರು ಉಳಿತಾರೆ, Ugram Manju ಅವರು ಕೂಡ ಉಳಿತಾರೆ, ಯಾಕಂದ್ರೆ ಇವರೆಲ್ಲ ಟಫ್ ಕಂಟೆಸ್ಟೆಂಟ್, ಮತ್ತೆ ಜಗದೀಶ್ ಅವರು ಕೂಡ ಉಳಿತಾರೆ. ನೋಡ್ಬೇಕು ಏನಾಗುತ್ತೆ ಅಂತ. ಸ್ವಲ್ಪ ಅಂದಾಜು ಮಾಡೋಕ್ಕೂ ಕೂಡ ಕಷ್ಟ ಆಗ್ತಿದೆ ಯಾರು ಔಟ್ ಆಗ್ತಾರೆ ಅಂತ. ಎಲ್ರು ಕೂಡ ಒಂದು ಟಫ್ ಕಂಟೆಸ್ಟೆಂಟ್ ಆಗಿ ಕಾಣಿಸ್ತಾ ಇದ್ದಾರೆ. ಒಂದು ಮೊದಲ ದಿವಸ ಮೊದಲ ವಾರ ಏನು ಅಂತ ಹೇಳಕ್ ಆಗಲ್ಲ. ಇನ್ನ ಸ್ವಲ್ಪ ಎರಡ್ ಮೂರು ವಾರ ಕಳೆದ್ರೆ ಹೇಳ್ಬೋದು ಯಾರು ಸ್ವಲ್ಪ ವೀಕ್ ಇದ್ದಾರೆ ಅಂತ. ಆದ್ರೆ ಮೊದಲ ವಾರದಲ್ಲೇ ಸ್ವಲ್ಪ ಈ ರೀತಿ ಒಂದು ನಾಮಿನೇಷನ್ ಎಲಿಮಿನೇಷನ್ ಅಂತ ಬಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ನಿಮ್ಗೇನ್ ಅನ್ಸುತ್ತೆ, ಯಾರು ಬಿಗ್ ಬಾಸ್ ಮನೆಯಿಂದ ಔಟ್ ಆಗ್ಬೋದು? ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ಕಮೆಂಟ್ ಮಾಡಿ, ಗೆಸ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.